ಸಾಮಾನ್ಯವಾಗಿ ನನಗೆ ಡೈಲಿ ಒ ಪಿ ಡಿಯಲ್ಲಿ ಮದರ್ಸ್ ಬರ್ತಾರೆ. ಮದರ್ಸ್ ಬಂದು, ಸರ್ ಇದು ಡೈಪರ್ ರ್ಯಾಶ್ ಆಗ್ತಾ ಇದೆ, ಡೈಪರ್ ಹಾಕಿದ ಜಾಗದಲ್ಲಿ ಮಗುವಿಗೆ ಪದೇ ಪದೇ ರ್ಯಾಶ್ ಆಗ್ತಾ ಇದೆ, ಸೊ ಇದು ಯಾಕೆ ಆಗ್ತದೆ ಸರ್, ನಾನು ಯಾವುದೇ ಔಷಧಿ ಹಚ್ಚಿದ್ರು ಕಡಿಮೆ ಆಗ್ತಾ ಇಲ್ಲ ಅಂತಂತ ಹೇಳ್ತಿರ್ತಾರೆ. ಸೊ ನಾನು ಈ ಮೂರು ಟಿಪ್ಸನ್ನು ಹೇಳ್ತೀನಿ. ಮೊದಲನೇ ಟಿಪ್ಸು, ನೀವು ಯಾವಾಗ ಮಗು ಕಕ್ಕ ಮಾಡ್ತು ಅಥವಾ ಮೋಷನ್ಸ್ ಮಾಡಿದ ಮೇಲೆ ಮಗುವಿನ ಏನಂತಂದರೆ ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟು ಉಗುರು ಬೆಚ್ಚ ನೀರಿಂದ ಎಲ್ಲವನ್ನು ಮೋಷನ್ ಮಾಡಿದ ಏರಿಯಾನ ಕ್ಲೀನ್ ಮಾಡ್ಕೊಳ್ಳಿ. ಆ ಕ್ಲೀನ್ ಮಾಡಿದ ಮೇಲೆ ಕಾಟನ್ ತೊಗೊಂಡು, ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ವೈಪ್ ಮಾಡ್ಕೊಳ್ಳಿ. ಓಕೆ, ಸೊ ರಬ್ ಮಾಡಬೇಡಿ, ಜಸ್ಟ್ ಏನಂತಂದರೆ ಇದು ಮಾಡ್ಕೊಳ್ಳಿ. ವೈಪ್ಸ್ ಆಗಲಿ ಯೂಸ್ ಮಾಡೋದಾಗಲಿ ಆ ಥರ ಇವೇನು ಯೂಸ್ ಮಾಡಬೇಡಿ. ಓಕೆ, ನೀವು ಬಟ್ಟೆಯಿಂದ ಕ್ಲೀನ್ ಮಾಡಿದರೆ ಸಾಕು. ಎರಡನೇದು ಏನಂತಂದರೆ ಮಗುಗೆ ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಹಾಗೆ ಖುಲ್ಲ ಬಿಟ್ಬಿಡ್ರಿ, ಓಪನ್ ಆಗಿ ಬಿಟ್ಬಿಡ್ರಿ ಅಂತಂದರೆ ಸೊ ಅದು ಏನಂತಂದರೆ ಗಾಳಿ ಆಡ್ತಂತಂದರೆ ಅದು ಡ್ರೈ ಆಗಿಬಿಡ್ತದೆ. ಸೊ ಮೂರನೇದು ಏನಂತಂದರೆ ಕಾಟನ್ ಡೈಪರ್ಸನ್ನು ಯೂಸ್ ಮಾಡಿ. ಅದರಿಂದ ಏನಂತಂದರೆ ಏರ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಏರ್ ಸರ್ಕ್ಯುಲೇಷನ್ ಆಗೋದ್ರಿಂದ ಈ ಥರ ಡೈಪರ್ ರ್ಯಾಷಸ್ ಆಗೋದು ತಪ್ಪುತ್ತದೆ. ಸೊ ಇದೇ ಥರ ನಿಮಗೆ ಏನಾದ್ರು ಮತ್ತೆ ವಿಡಿಯೋಗಳು ಬೇಕಂದರೆ ಕಮೆಂಟ್ ಮಾಡಿ. Thank you.